ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರೋದು ಸೂಫಿ ನ್ಯೂಸ್. ಇಂದು ಬೀದರ್ ಜಿಲ್ಲೆಯಲ್ಲಿ ಪದ್ಮಭೂಷಣ ಶ್ರೀ ರಾಮ ವಿಲಾಸ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷದ ಕಾರ್ಯಾಲಯ ಸಸಿಗಳಿಗೆ ನೀರುಣಿಸುವ ಮೂಲಕ ಉದ್ಘಾಟನೆ ಮಾಡಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು.
ಎಲ್ರಿಗೂ ಜೈ ಭೀಮ್. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಲೋಕ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಶ್ರೀ ರಾಮವಿಲಾಸ್ ಪಾಸ್ವಾನ್ಜಿ ಅವರನ್ನು ನೆನೆಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿರಾಗ್ ಪಾಸ್ವಾನ್ಜಿ ಅವರ ಅವನ ಆದರ್ಶ ತತ್ವ, ಅದರ ಪಾರ್ಟಿಯ ಪೂರಕವಾಗಿ ಇವತ್ತು ಲೋಕ ಜನಶಕ್ತಿ ಪಾರ್ಟಿ ಬೀದರ್ನಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ನಾಗಶೆಟ್ಟಿ ಪಾಟೀಲ್ರವರನ್ನ ಮತ್ತು ಜಿಲ್ಲಾಧ್ಯಕ್ಷರನ್ನಾಗಿ ರಾಕೇಶ್ ಕುಲಕರ್ಣಿ ಅವರನ್ನ ಆಯ್ಕೆ ಮಾಡಲಾಯಿತು. ಈಗ 15 ದಿನದಲ್ಲೇ ಅವರಿಗೆ ಆದೇಶವನ್ನು ನೀಡಿದ್ವಿ. ಈ ನಿಟ್ಟಿನಲ್ಲಿ 15 ದಿನದಲ್ಲೇ ಅವರು ಒಂದು ಜಿಲ್ಲಾ ಕಚೇರಿಯನ್ನ ಉದ್ಘಾಟನೆಗೆ ಈ ಸಮಾರಂಭಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿ ತಾವು ಬರಬೇಕು ಅಂತ ಕೇಳ್ಕೊಂಡಾಗ ನಾವು ಬಂದಿದ್ವಿ. ಇವತ್ತು ಬಹಳ ಅತ್ಯುನ್ನತವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಲಾಯಿತು. ನಾನು ಅವ್ರಿಗೆ ಆದೇಶ ನೀಡಿದ್ದಿಷ್ಟೇ, ಬೀದರ್ ಜಿಲ್ಲೆಯಲ್ಲಿ ಏನು ಇಲ್ಲಿ ಎಲ್ಲ ಜಾತಿ, ವರ್ಗ, ಸಮುದಾಯ, ಎಲ್ಲ ಸಮುದಾಯಗಳು ಕೂಡ ಸೇರ್ಕೊಂಡು ಇವತ್ತೇನು ನಮ್ಮ ಪಾರ್ಟಿಯ ನಿಲುವೇನಿದೆ, ಈ ಕತ್ಲೆ ಇರ್ತಕ್ಕಂಥ ಜನಗಳನ್ನ ಬೆಳಕಿಗೆ ತರ್ತಕ್ಕಂಥ ಒಂದು ವಿಚಾರ ಆಗಬೇಕು. ಪಾಸ್ವಾನ್ಜಿ ಅವರದ ದೊಡ್ಡ ಆಶೆ ಅದಾಗಿತ್ತು. ಅವ್ರ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ನೀವೆಲ್ಲರೂ ಕೂಡ ಪಾರ್ಟಿ ಕಟ್ಟೋ ಕಡೆ ಗಮನ ಕೊಡಬೇಕು. ತದನಂತರ ಇಲ್ಲಿ ಈ ನಮ್ಮ ಪಾರ್ಟಿಲಿ ಅಧಿಕಾರ ಸಿಗ್ಲಿ ಸಿಗದೇ ಇರಲಿ, ಬಟ್ ಆದ್ರೆ ಪಾರ್ಟಿಸಿಪೇಟ್ ಇರಲೇಬೇಕು. ಇಲ್ಲಿ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಮತ್ತೆ ಇಲ್ಲಿ ಉಳಿದಂತ ಎಲ್ಲಾ ಎಲೆಕ್ಷನ್ ಅಲ್ಲೂ ಕೂಡ ನಮ್ಮ ಪಾರ್ಟಿ ಸ್ಪರ್ಧೆ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗೇನು ನಾಗಶೆಟ್ಟಿ ಪಾಟೀಲ್ರವರು ಈಗ ನಮಗೆ ಗಮನಕ್ಕೆ ತಗೊಂಬಂದ್ರು. ಅದಕ್ಕೆ ನಾವು ಪೂರಕವಾಗಿ ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ ಅವ್ರಿಗೆ ಸಂಪೂರ್ಣ ಅಧಿಕಾರವನ್ನ ಅವ್ರಿಗೆ ನೀಡಿರ್ತೀನಿ. ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕಾಂಪ್ರಮೈಸ್ ಆಗೋ ಮಟ್ಟದಲ್ಲೇ ಇಲ್ಲ. ನಮ್ಮ ಲೋಕ ಜನಶಕ್ತಿ ಪಾರ್ಟಿನ ಇಲ್ಲಿ ಬೆಳೆಸುವಂತ ಕೆಲಸ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಮಾಡಬೇಕು. ಜಿಲ್ಲಾಧ್ಯಕ್ಷರಾಗಿ ಅವ್ರ ಜವಾಬ್ದಾರಿಯನ್ನು ಅವ್ರು ಮಾಡಬೇಕು. ಈ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರು ಇವತ್ತೇನು ನಮ್ಮ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಆದರ್ಶದಲ್ಲಿ, ಅವ್ರ ತತ್ವದಲ್ಲಿ, ಅವ್ರ ಸಿದ್ಧಾಂತದಲ್ಲಿ, ನಮ್ಮ ಪಾರ್ಟಿಯ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ತರದ ಆ ಒಂದು ಖಿನ್ನತೆ ಬರದೇ ಈ ರೀತಿಯಲ್ಲಿ ಪಾರ್ಟಿಯನ್ನು ಬೆಳೆಸ್ಕೊಂಡು ಹೋಗಿ ಅಂತಕ್ಕಂಥ ಒಂದು ಮಾತನ್ನು ಅವಳಿಗೆ ಹೇಳಾಯ್ತು. ಆಗ ಅದೇ ರೀತಿಯಲ್ಲಿ ಒಬ್ರು ಹಿರಿ ಮನುಷ್ಯರಿದ್ದಾರೆ, ಹಿರೀಕರಿದ್ದಾರೆ ನಾಗಶೆಟ್ಟಿ ಪಾಟೀಲ್ರವರು. ಅವ್ರಿಗೆ ನಾವು ಯಾವತ್ತೂ ಕೂಡ ಅವ್ರನ್ನ ಒಂದು ಉನ್ನತವಾದ ಸ್ಥಾನದಲ್ಲೇ ನಾವು ನೋಡ್ತೀವಿ ಹೊರತು ಬೇರೆ ರೀತಿ ನೋಡಲ್ಲ. ನಾವು ಸಣ್ಣವರಾದ್ರೂ ಕೂಡ ನಾವು ಅವರ ಗೈಡೆನ್ಸ್ ತಗೊಂತೀವಿ, ಅವರ ಮಾರ್ಗದರ್ಶನದಲ್ಲಿ ಇದ್ದಿರ್ತೀರಿ. ಅವರ ರಾಜ್ಯ ಉಪಾಧ್ಯಕ್ಷರಾಗಿ ಅವ್ರನ್ನ ನಾವು ಆಯ್ಕೆ ಮಾಡಲಾಯಿತು. ಮಾಡಲಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರಿಂದ ನಮ್ಮ ವೇದಾವತಿಯವರಾಗಿರ್ಬೋದು, ನಮ್ಮ ಜಾಕೀರ್ ಹುಸೇನ್ ಜಿ ಆಗಿರ್ಬೋದು, ರೇಷ್ಮಾ ಬಾನು ಆಗಿರ್ಬೋದು, ಲಕ್ಷ್ಮಿ ಅವರಾಗಿರ್ಬೋದು, ನಮ್ಮ ಕೃಷ್ಣರವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಅವರು ಬರಮಾಡ್ಕೊಂಡಿರ್ತಕ್ಕಂಥ ರೀತಿ ಇಲ್ಲಿ ಬಸವಣ್ಣವರು ಹುಟ್ಟಿದಂಥ ನಾಡಿನಲ್ಲಿ ಬಸವಣ್ಣವ್ರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ಈ ಕಚೇರಿಯ ಉದ್ಘಾಟನೆ ಮಾಡಿದ್ವಿ. ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಇದೇ ರೀತಿ ಇನ್ನು ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲೂ ಕೂಡ ಕವರ್ ಆಗಿದೆ. ಈ ಬೀದರ್ ಜಿಲ್ಲೆ ಒಂದು ಬಾರ್ಡರ್ ಆಗಿರೋದ್ರಿಂದ ನಾವು ಸ್ವಲ್ಪ ತಡವಾಗಿ ಎಂಟ್ರಿ ಆಗ್ತಾ ಇದ್ದೀವಿ. ಹಾಗಾಗಿ ಬೀದರಿಂದ ಚಾಮರಾಜನಗರದವರೆಗೂ ಕೂಡ ಎಲ್ಲ 31 ಜಿಲ್ಲೆಯಲ್ಲೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರಿದ್ದಾರೆ. ಮತ್ತೆ ಪರ್ಯಾಯವಾಗಿ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯೂ ಕೂಡ ಇದಕ್ಕೆ ಪರ್ಯಾಯವಾಗಿ ಪೂರಕವಾಗಿ ಲೋಕ ಜನಶಕ್ತಿ ಪಾರ್ಟಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದ್ರಿಂದ ಪಾಸ್ವಾನ್ಜಿ ಸಾಹೇಬ್ರವರ ಆಶಯದಂತೆ ಇವತ್ತು ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ಕೊಡಬೇಕು ಅಂತಕ್ಕಂಥ ಒಂದು ದೊಡ್ಡ ಮಹದಾಸೆ ಇಟ್ಕೊಂಡು ನಾವು ಪಾರ್ಟಿ ಕಟ್ಟಕ್ಕೆ ಬಂದಿದ್ದೀವಿ. ಪಾರ್ಟಿ ಕಟ್ಟುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯಕರ್ತರನ್ನೆಲ್ಲ ಕರೆದು ಒಂದು ಎಲ್ಲರನ್ನು ಮೀಟಿಂಗ್ ಮಾಡುವಂಥ ಒಂದು ಸಂದರ್ಭ ನಾವು ಒದಗಿಸ್ಕೊಟ್ರು. ಆ ಒದಗಿಸ್ಕೊಟ್ಟೋ ನಿಟ್ಟಿನಲ್ಲಿ ಇವತ್ತು ಈ ಸಮಾಜದಲ್ಲಿ ಏನಾಗಬೇಕು, ಏನು ಬಿಡಬೇಕು, ಆ ಕಟ್ಟೆ ಕಡೆಯವರೆಗೂ ನಾವೇನು ಸಿಗ್ಬೇಕು ಅವ್ರಿಗೆ, ಮೂಲಭೂತ ಸೌಕರ್ಯದಲ್ಲಿ ಯಾವುದಕ್ಕೊಂದು ಖಿನ್ನತೆ ಒಂದು ಉಂಟಾಗಿದೆ ಅವ್ರಿಗೆ, ಯಾವುದು ತಲುಪ್ತಾ ಇಲ್ಲ, ಯಾವ್ದು ಸಿಗ್ತಾ ಇಲ್ಲ, ಆ ಕೆಲಸವನ್ನ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ರಾಮವಿಲಾಸ್ ಇವು ಎಲ್ಲರೂ ಕೂಡ ಜೊತೆಗೆ ಸೇರ್ಕೊಂಡು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ತಿಳಿಸಿ ಹೇಳಿದ್ದೀನಿ.